ನಿಮ್ಮನ್ನ ಫೇಮಸ್ ಮಾಡಿದ್ದು ಕ್ಯಾಮ್ರಾಗಳೇ. ನೆಕ್ಸ್ಟ್ ಇನ್ ಕೇಸ್ ಫ್ಯೂಚರ್ ಅಲ್ಲಿ ನೀವೇನಾದ್ರು ಹಾಳಾದ್ರೂ ಕ್ಯಾಮ್ರಾಗಳೇ. ಅದನ್ನ ಅರ್ಥ ಮಾಡ್ಕೊಬಿಡಿ ಮಿಸ್ಟರ್ pratham. D boss ಅವರು ನಮ್ಮ ಕರ್ನಾಟಕದ ಜನತೆಗೆ ಅವರ ಅಭಿಮಾನಿಗಳ ಹೃದಯವನ್ನ ಗೆಲ್ಲುವಂತ ಸಿನಿಮಾಗಳ ಕೊಟ್ಟಿದ್ದಾರೆ ಅಂದ್ರೆ ಅವ್ರ ಟ್ಯಾಲೆಂಟ್ ಅದು. ನೀನು ಕೊಡಕ್ಕಾಗ್ತಾ ಇಲ್ಲ, ನೀನು ಅನುಭವಿಸು. 40+ ಹೋಗಿ ಯಾರನ್ನಾರು ಕೇಳಿ ನೀವು, ನಿಮ್ಮ ನೆಚ್ಚಿನ ಹೀರೋ ಯಾರ್ರಿ ಅಂತೀರ? ರಾಜ್ಕುಮಾರ್, ವಿಷ್ಣುವರ್ಧನ್. ಆಮೇಲೆ ಅವನು ಎಂತ ದಡ್ಡ ಅಂದ್ರೆ, ಅವನು ಯಾರು pratham ಎಂತ ದಡ್ಡ ಅಂದ್ರೆ, ಈಗ ಅವನ್ ಯಾರು pratham ಹೇಳಿದಾನೆ ಬೆರ್ಕೆ ಗುಡ್ತೋರು. ಯಾವ ನಿನಗೆ ಸೆಲೆಬ್ರಿಟಿ ಅನ್ನ ಪದ ಕೊಟ್ಟಿರೋದು? 4 ಜನ ಫಾಲೋವರ್ಸ್ ಇದ್ ಕೂಡ್ಲೆ ನೀನೇನ್ ದೊಡ್ಡ ಸೆಲೆಬ್ರಿಟೀಸ್ ಅಲ್ಲ. ಆತಿರ್ತಾರೆ ಯಾರು ಕ್ಯಾಮ್ರಾಗಳು, ಯಾವ ಯೂಟ್ಯೂಬ್ ಚಾನಲ್ಸ್ಗಳು ನನ್ನ ಫೋಟೋನ, ನನ್ನ ಹೆಸರನ್ನ ಮಿಸ್ಯೂಸ್ ಮಾಡ್ಕೊಂಡು ನನ್ನಲ್ಲಿ ವಿಡಿಯೋಗಳನ್ನ ಮಾಡಾಕ್ತಾರೆ, ಡಿಫಮೇಶನ್ ಮಾಡ್ಬಿಡ್ತೀನಿ, ಡಿಫಮೇಶನ್ ಕೇಸ್ ಹಾಕ್ಬಿಡ್ತೀನಿ. ರೇ, ಕ್ಯಾಮ್ರಾಗಳಿಲ್ಲ ಅಂದ್ರೆ pratham ಯಾವನ್ರಿ ಅವನು? ನಮ್ಮ d boss ಅವ್ರ ವಿಚಾರ ಕೇಳಬೇಕು ಅಂದ್ರೆ ನೆನ್ನೆ ನೋಡ್ತಾ ಇದ್ದೆ. ಆ ನಮ್ಮ ಡಾಲಿ ಧನಂಜಯ ಅವರ ಮದುವೆನಲ್ಲಿ ಏನಾಗುತ್ತೆ, ಮದುವೆ ಕಾರ್ಯಕ್ರಮದಲ್ಲಿ ಈ pratham ಅವರು ಏನವರು ಬಿಗ್ ಬಾಸ್ ಒಂದು ರಿಯಾಲಿಟಿ ಶೋನಲ್ಲಿ ಹೆಸರು ಮಾಡ್ಕೊಂಡ್ರು ಅಷ್ಟೇ. ಇನ್ನೇನು ನೋಡಿ, ಇವತ್ತು darshan ಅವರ ಪರ ವಿರೋಧ ಮಾತಾಡ್ತೀನಿ ಅಂತ ನನಗೇನು ಅವಶ್ಯಕತೆ ಇಲ್ಲ. ಅವ್ರಿಗೆ ಪರ ಮಾತಾಡಿದ್ರು ಅವಶ್ಯಕತೆ ಇಲ್ಲ, ವಿರೋಧ ಮಾಡಿದ್ರು ಅವಶ್ಯಕತೆ ಇಲ್ಲ. ಯಾಕೆಂದ್ರೆ pratham ಅವ್ರು ಹೇಳಿದಾರಲ್ಲ, ಸೇಮ್ ನಂದು ಕಂಟೆಂಟ್ ಆಗಿದೆ. ನಮ್ಮನ್ನ ನಾವೇ ತಿನ್ಬೇಕು, ನಮ್ ಕೆಲ್ಸ ನಾವೇ ಮಾಡ್ಬೇಕು, ಯಾರನ್ನು ಬಾಸ್ ಅನ್ನೋದಲ್ಲ. pratham ಅವ್ರ ಹೇಳಿಕೆ ಕರೆಕ್ಟ್ ಆಗಿದೆ. ಬಟ್ ಆದ್ರೆ ಮಿಸ್ಟರ್ pratham ಅವರೇ, ನಾನು ಹೇಳುವಂಥದ್ದು, ನೀವು ನಿಮ್ಮ ಹೇಳಿಕೆಗಳನ್ನ ಕೊಡುವಂತ ಸಂದರ್ಭದಲ್ಲಿ ಇದೆಯಲ್ಲ, ನೀವು ಅಟ್ಲೀಸ್ಟ್ ಸಮಾಜದಲ್ಲಿ 4 ಜನ ಗುರುತಿಸೋ ತರ ಇದ್ದೀರಾ. ನೀವು ನಿಮ್ಮನ್ನ ಫೇಮಸ್ ಮಾಡಿದ್ದು ಕ್ಯಾಮ್ರಾಗಳೇ. ನೆಕ್ಸ್ಟ್ ಇನ್ ಕೇಸ್ ಫ್ಯೂಚರ್ ಅಲ್ಲಿ ನೀವೇನಾದ್ರು ಹಾಳಾದ್ರೂ ಕ್ಯಾಮ್ರಾಗಳೇ. ಅದನ್ನ ಅರ್ಥ ಮಾಡ್ಕೊಬಿಡಿ ಮಿಸ್ಟರ್ pratham. ಇವತ್ತು darshan ಅವರು ನಾನು ಪರ ವಿರೋಧ ಅಂತ ಮಾತಾಡಲ್ಲ, ದಯಮಾಡಿ ಸಾರ್ವಜನಿಕರು, darshan ಅಭಿಮಾನಿಗಳು ಅಥವಾ pratham ಫಾಲೋವರ್ಸ್ ಯಾರಾಗಿರ್ಬೋದು, ದಯಮಾಡಿ ಅರ್ಥ ಮಾಡ್ಕೋಬೇಕು. ನಾವಿಲ್ಲಿ ಯಾರಿಗೂ ಪರ ವಿರೋಧ ಅಂತ ಮಾತಾಡಲ್ಲ. darshan ಅವರು ಇವತ್ತು ಒಂದು 25 ವರ್ಷಗಳ ಒಂದು ಒಳ್ಳೆ ಸಾಮ್ರಾಜ್ಯವನ್ನ ನಮ್ಮ ಕರ್ನಾಟಕದಲ್ಲಿ ಕಟ್ಕೊಂಡಿದ್ದಾರೆ. ಅದು ಅವ್ರದ್ದು ಟ್ಯಾಲೆಂಟ್. ಅದು ನಮ್ಮ ಕರ್ನಾಟಕದ ಜನ ಇದಾರಲ್ಲ, ನಮ್ಮ ಅಭಿಮಾನಿಗಳು ಯಾರನ್ನು ಅಷ್ಟು ಸುಲಭವಾಗಿ ಅಭಿಮಾನಗಳ ಬಳಗವನ್ನ ಮಾಡ್ಕೊಳ್ಳೋರಲ್ಲ. ಅಭಿಮಾನ ಅಂದ್ರೆ ಅಂತ ಅಭಿಮಾನ ನಮ್ಮದು. ಅಂದ್ರೆ ಕನ್ನಡಿಗರು ಶಾಂತಿಯುತರು, ಸಹೃದಯರುಗಳು ಅಂತ ಕರಿತೀವಲ್ಲ, ಅದು ಆಗಿನ ಕಾಲಕ್ಕೂ ಸತ್ಯನೇ, ಇವತ್ತಿಗೂ ಸತ್ಯನೇ.
ಎಲ್ಲ ನೋಡ್ತಾ ಇರ್ತೀನಿ. ಏನ್ d boss ಅಭಿಮಾನಿಗಳು ಹಂಗೆ ಹಿಂಗೆ. ರೇ, ಅವ್ರ ಅಭಿಮಾನ ಕಣ್ರಿ ಅದು. pratham d boss ಅವರು ನಮ್ಮ ಕರ್ನಾಟಕದ ಜನತೆಗೆ ಅವರ ಅಭಿಮಾನಿಗಳ ಹೃದಯವನ್ನ ಗೆಲ್ಲುವಂತ ಸಿನಿಮಾಗಳ ಕೊಟ್ಟಿದ್ದಾರೆ ಅಂದ್ರೆ ಅವ್ರ ಟ್ಯಾಲೆಂಟ್ ಅದು. ನೀನು ಕೊಡಕ್ಕಾಗ್ತಾ ಇಲ್ಲ, ನೀನು ಅನುಭವಿಸು. ಆಮೇಲೆ ನಿನ್ನೆ ಅದ್ಯಾವ್ದೋ ಒಂದು ಇದ್ ನೋಡಿದೆ, ನಮ್ಮಲ್ಲಿ ಏನಾಗತ್ತೆ, ಕೆಲವೊಬ್ರು ಅಭಿಮಾನಿಗಳು ಬರ್ತಾರೆ ನೋಡಿ. ಈಗ ನಾವು ತ್ರಿಬಲ್ ಡಿಗ್ರಿ ಗ್ರಾಜುಯೇಷನ್ ಇದೀವಿ. ಈಗ ನಾವು ಸರ್ವೇ ನಮ್ ಕರ್ನಾಟಕದಲ್ಲಿ ಒಂದು ಮೋರ್ ದನ್ ಒಂದು 40+ ಹೋಗಿ ಯಾರನ್ನಾರು ಕೇಳಿ ನೀವು, ನಿಮ್ಮ ನೆಚ್ಚಿನ ಹೀರೋ ಯಾರ್ರಿ ಅಂತೀರ. ರಾಜ್ಕುಮಾರ್ ವಿಷ್ಣುವರ್ಧನ್. ರಾಜ್ಕುಮಾರ್ ವಿಷ್ಣುವರ್ಧನ್ನ ಅವ್ರನ್ನ ನಾವು ಅವರ ಅಭಿನಯಕ್ಕೆ, ಅವರ ಸಿನಿಮಾಗಳಿಗೆ ಸೋತು ಹೋಗದೆ ಇರೋರು ಯಾರು ಇದ್ದೀರಾ ಅಂದ್ರೆ ಕರ್ನಾಟಕದಲ್ಲಿ. ಆಮೇಲೆ ಅವನು ಎಂತ ದಡ್ಡ ಅಂದ್ರೆ, ಅವನು ಯಾರು pratham ಎಂತ ದಡ್ಡ ಅಂದ್ರೆ, ಕರ್ನಾಟಕ ಇದು ಭಾರತ ಇದೆಯಲ್ಲ, ಭಾರತ ಜಾತ್ಯತೀತ ರಾಷ್ಟ್ರ ಇದು. ನಮ್ಮ ಕರ್ನಾಟಕದಲ್ಲಿ ಒಬ್ಬರು ಜನ ಇದ್ದಾರೆ ಅಂದ್ರೆ ಕನ್ನಡಿಗರು ಎಲ್ಲರಿಗೂ ಓಲೈಕೆ ಮಾಡ್ತಾರೆ, ಎಲ್ಲರನ್ನೂ ಸಹ ಸಮಾನತೆಯಿಂದ ಕಾಣ್ತಾರೆ, ಎಲ್ಲರೂ ಸಹ ಕರ್ನಾಟಕದಲ್ಲಿ ಬಂದು ಜೀವನ ಮಾಡ್ಬೋದು ಅನ್ನೋ ಒಂದು ಧೈರ್ಯದಿಂದ ಬಂದು ಜೀವನ ಮಾಡೋದು. ಇದಕ್ಕೇನಂತೀವಿ ಗೊತ್ತಾ ನಾವು? ಸಮಾನತೆಯಲ್ಲಿ ಮತ್ತು ಜಾತ್ಯತೀತ ರಾಷ್ಟ್ರದಲ್ಲಿ ಒಗ್ಗೂಡುವಿಕೆಯ ಒಂದು ರಾಜ್ಯ ಅಂತ ಕರೆಯೋದು. ಯಾವುದೇ ಜಾತಿಯವ್ರು ಬರ್ಲಿ, ನಮ್ಗೆ ಜಾತಿ ಕಟ್ಕೊಂಡು ನಮ್ಗೇನ್ ಬೇಕು? ಈಗ ಅವನ್ ಯಾರೋ pratham ಹೇಳಿದಾನೆ ಕನ್ನಡಿಗರು ಮಾತ್ರ ಬೇಕು ಅಂತ. ಕನ್ನಡಿಗರು ನಮಗ್ ಬೇಕೇ ಬೇಕು, ನಾವು ಕನ್ನಡಿಗ, ನೀವು ಕನ್ನಡಿಗರು, ಬೇರೆಯವರು ಕನ್ನಡಿಗರು. ಹಂಗಂತ ಅದೇನೋ ಒಂದು ಪದ ಯೂಸ್ ಮಾಡಿದ್ದಾರೆ, ಬೆರಕೆ ಗುಡ್ತೋರು. ಏನದು ಪದ? ನಿಮ್ಮನ್ನ ಯಾರು ಸೆಲೆಬ್ರಿಟೀಸ್ ಅಂತ ಹೇಳ್ಬಿಟ್ಟು ನಿಮ್ಗೆ ಯಾರು ಅಭಿಮಾನಿಗಳಿದ್ರೆ ಅವ್ರಿಗೆ ನಾನು ಪ್ರಶ್ನೆ ಮಾಡ್ಬೇಕು. ನೋಡಿ, ನಮ್ಮಲ್ಲಿ ಸೇಟುಗಳು ಇದ್ದಾರೆ, ತಮಿಳರು ಇದ್ದಾರೆ, ತೆಲುಗುವರು ಇದ್ದಾರೆ, ಮರಾಠಿಗಳು ಇದ್ದಾರೆ, ಎಲ್ಲರೂ ನಮ್ಮವರೇ. ನಮ್ಮಲ್ಲಿ ಜಾತ್ಯತೀತತೆ ಮಾಡ್ಕೊಂಡು ಬೆರಗೆ ಗುಡ್ತೋರು ಅಂದ್ಬಿಟ್ರೆ ರಜನಿಕಾಂತ್ ಫಿಲಂ ಬರ್ತದೆ, ಫಸ್ಟ್ ಶೋನೆ ಫುಲ್ ಇದ್ ಮಾಡಿರ್ತೀರಾ. ಪ್ರಭಾಸ್ ಬರ್ತದೆ, ಫುಲ್ ಥಿಯೇಟರ್ ಹೌಸ್ಫುಲ್ ಮಾಡಿರ್ತೀರಾ. ರೇ, ಒಬ್ರು ಹೀರೋನ ಬೆಳೆಸುವಂತದ್ದು, ಆ ಸಿನಿಮಾಗಳನ್ನ ನಾವು ನೋಡುವಂತದ್ದು ಅಭಿಮಾನಿಗಳಿಗೆ ಬಿಟ್ಟಿದ್ದು. ಈಗ ಯಾರದು ಪ್ರಭಾಸ್ ಫಿಲಂಗೆ ನಾನು ಹೋಗ್ತೀನಿ, ಮಿಸ್ಟರ್ pratham, ರಜನಿಕಾಂತ್ ಫಿಲಮ್ ನೀನ್ ನೋಡೇ ಇಲ್ವಾ ಹಂಗಾದ್ರೆ? ಅಕಸ್ಮಾತ್ ರಜನಿಕಾಂತ್, ಪ್ರಭಾಸ್, ನಮ್ಮಲ್ಲಿ ಶಾರುಖ್ ಖಾನ್, ಅಮೀರ್ ಖಾನ್ ಫಿಲಂ ನೋಡಿಲ್ಲ ಅಂದ್ರೆ ನೀನ್ ಇಂಡಸ್ಟ್ರಿನಲ್ಲಿ ಇಲಾಖೆ ಅನಾಲಾಯಕು ನೀವು. ಏಂತ ಗೊತ್ತಾ, ಒಂದು ಅಮಿತಾಬ್ ಬಚ್ಚನ್ ಫಿಲಮ್ ಅನ್ನ ನೀವು ನೋಡಿಲ್ಲ ಅಂದ್ರೆ, pratham ಅವ್ರಿಗೆ ನಾನು ಹೇಳ್ತಾ ಇರೋದು, ನೀವು ಅಭಿನಯಕ್ಕೆ ವೇಸ್ಟ್ ಫಿಲಮ್ ಅಂತ ಅರ್ಥ. ಹಂಗಂತ ಮಾತ್ರಕ್ಕೆ ನೀವು ಬೆರ್ಕೆಗಳು ಅಂತ ಹೇಳ್ಬಿಡ್ತೀರಾ? ಯಾವ ನಿನಗೆ ಸೆಲೆಬ್ರಿಟಿ ಅನ್ನೋ ಪದ ಕೊಟ್ಟಿರೋದು? 4 ಜನ ಫಾಲೋವರ್ಸ್ ಇದ್ ಕೂಡ್ಲೆ ನೀನೇನ್ ದೊಡ್ಡ ಸೆಲೆಬ್ರಿಟೀಸ್ ಅಲ್ಲ.
ಸೆಲೆಬ್ರಿಟಿ ಅನ್ನೋ ಪದದ ಅರ್ಥ ಏನ್ ಗೊತ್ತಾ? ಆಮೇಲೆ ಏನೋ ಒಂದ್ ಪದ ಕೇಳಿದೆ, ಮಾತಿರ್ತಾರೆ ಯಾರು ಕ್ಯಾಮ್ರಾಗಳು, ಯಾವ ಯೂಟ್ಯೂಬ್ ಚಾನಲ್ಸ್ಗಳು ನನ್ನ ಫೋಟೋನ, ನನ್ನ ಹೆಸರನ್ನ ಮಿಸ್ಯೂಸ್ ಮಾಡ್ಕೊಂಡು ನನ್ನಲ್ಲಿ ವಿಡಿಯೋಗಳನ್ನ ಮಾಡಾಕ್ತಾರೆ, ಡಿಫಮೇಶನ್ ಮಾಡ್ಬಿಡ್ತೀನಿ, ಡಿಫಮೇಶನ್ ಕೇಸ್ ಹಾಕ್ಬಿಡ್ತೀನಿ. ರೇ, ಕ್ಯಾಮ್ರಾಗಳಿಲ್ಲ ಅಂದ್ರೆ pratham ಯಾವನ್ರಿ ಅವನು? ಆಮೇಲೆ pratham ಫೇಮಸ್ ಮಾಡಿರೋದೇ ಕ್ಯಾಮ್ರಾಗಳು. ಆಮೇಲೆ ನಿಮ್ಗೆ ಒಂದು pratham ಅವ್ರಿಗೆ ನಾನು ನೇರವಾಗಿ ಹೇಳ್ತೀನಿ, ನೀವೊಂದ್ 6 ತಿಂಗಳು ಒಂದು ಕ್ಯಾಮ್ರಾ ಮುಂದೆ ಬರ್ಬೇಡ್ರಿ, ಒಂದ್ ನಾಯಿ ಮುಸಲ್ಲ ನಿಮ್ಮನ್ನ. pratham ಅವ್ರಿಗೆ. ಆಮೇಲೆ ಏನ್ ಗೊತ್ತಾ, ನಮ್ಮಲ್ಲಿ ಸೆಲೆಬ್ರಿಟೀಸ್ ಅಂತ ಇದೀವಲ್ಲ, ಈ ನಮ್ಮಲ್ಲಿ ಸೋಷಿಯಲ್ ಮೀಡಿಯಾಗಳಿಗೆ ಡಾಮಿನೆನ್ಸಿ ಮಾಡ್ಕೊಂಡು ಹೆಸರು ಮಾಡ್ತಾರೆ ಕೆಲವೊಬ್ರು ಇದ್ದಾರೆ ನೋಡಿ, ಅವ್ರ ಟ್ಯಾಲೆಂಟ್ ಅದು. ನಾವು ಯಾರಿಗೂ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಡೋದು ತಪ್ಪು, ಮಾಡಂಗಿಲ್ಲ. ಆಮೇಲೆ ಕ್ಯಾಮ್ರಾದಲ್ಲೇ ಫೇಮಸ್ ಆಗೋದಂತೆ, ಕ್ಯಾಮ್ರಾಗಳಿಗೆ ಬೈದ್ ಬಿಡೋದಂತೆ. ಇವತ್ತು ಅವರೆಲ್ಲ ಒಂದ್ ಸ್ವಲ್ಪ ಹೆಸರಾಗಿರೋದೇನ್ ಗೊತ್ತಾ, ಈ ಸೋಷಿಯಲ್ ಮೀಡಿಯಾಸ್ಗಳಲ್ಲಿ ಬರೀ ಅಸಂಬದ್ಧವಾದ ಹೇಳಿಕೆ ಕೊಟ್ಕೊಂಡೆ ಫೇಮಸ್ ಆಗಿರೋದು. ನಿಮ್ಮನ್ನ ಮೀಡಿಯಾಗಳು ನಮ್ಮಲ್ಲಿ ಸೋಷಿಯಲ್ ಮೀಡಿಯಾಗಳನ್ನ ಬಳಕೆ ಮಾಡ್ತಿದ್ರಲ್ಲ, ಅವ್ರಿಗೆ ನಾನು ಹೇಳುವಂಥದ್ದು, ನೀವು ಸ್ಟೇಟ್ಮೆಂಟ್ಗಳನ್ನ ಯಾವುದೇ ಕ್ಯಾಮ್ರಾಗಳ ಮುಂದೆ, ಯಾವುದೇ ಸೋಷಿಯಲ್ ಮೀಡಿಯಾ ಆಗ್ಲಿ, ಸ್ಯಾಟಲೈಟ್ ಚಾನಲ್ಸ್ ಆಗ್ಲಿ, ನೀವು ಹೇಳಿಕೆಗಳನ್ನ ಕೊಡುವಾಗ ನೀವು ತಟಸ್ಥವಾದ ಹೇಳಿಕೆಗಳನ್ನ ಕೊಡಬೇಕು. ಯಾಕೆಂದ್ರೆ ಒಂದಷ್ಟು ಜನ ನಿಮ್ಮನ್ನ ಫಾಲೋ ಮಾಡ್ತಾ ಇರ್ತಾರೆ, ಅದು ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ. ಕೆಲವೊಂದು ನಿಮ್ಮ ಸ್ಟೇಟ್ಮೆಂಟ್ಗಳು ಕೆಲವೊಬ್ಬರಿಗೆ ಇಷ್ಟ ಆಗತ್ತೆ. ಈಗ ನೀವು darshan ವಿರೋಧವಾಗಿ ಹೇಳಿಕೆ ಕೊಟ್ಬಿಡ್ತೀರ, ಮಾತಿದ್ರೆ ಯಾವನ್ನು d boss ಅನ್ಬೇಡ್ರಿ, ಯಾವೊಂದು ಕರ್ನಾಟಕಕ್ಕೆ ಯಾರು ಬಾಸ್ ಅಲ್ಲ, ಹಂಗ ಬಾಸ್ ಇಲ್ಲ ಅಂದ್ಮೇಲೆ ಯಾಕ್ ಬೇಕು ಈ ಇಂಡಸ್ಟ್ರಿಗಳು? ಯಾರು ಒಬ್ರು ಇರ್ಲೇಬೇಕಂಡ್ರಿ. ಇವತ್ತು ನಾವು ಕರ್ನಾಟಕ ಚಲನಚಿತ್ರ ರಂಗಕ್ಕೆ ಒಬ್ರು ಶಿವರಾಜ್ ಕುಮಾರ್ನ ಯಾಕೆ ಒಂದ್ ಸ್ವಲ್ಪ ಸೀನಿಯರ್ ಆಕ್ಟರ್ ಅಂತ ನಾವು ಬೆಲೆ ಕೊಡ್ತೀವಿ ಅಂದ್ರೆ, ಏನೇ ಒಂದು ಸಣ್ಣ ಪುಟ್ಟ ತಪ್ಪುಗಳಿಗೆ, ಏನೇ ಒಂದು ಇಂಡಸ್ಟ್ರಿಯಲ್ಲಿ ಆಗು ಹೋಗು ಆಗುವಂತ ಸಂದರ್ಭದಲ್ಲಿ ಯಾರೇ ಹೋದ್ರು ಸಹ ಅವರು ಸೀನಿಯರ್ ಆಕ್ಟರ್ ಬಗೆಹರಿಸ್ತಾರೆ ಅಂತ ನಾವು ಹೋಗುವಂತದ್ದು. ಯಾರು ಇಲ್ಲ ಅಂದ್ರೆ ಇಂಡಸ್ಟ್ರಿ ಯಾಕಿರ್ಬೇಕು? ಆಮೇಲೆ ನಿಮ್ಮ ಹತ್ರ ಪಂಚಾಯತಿ ಮಾಡಕ್ ಯಾರು ಬರ್ತಾರೆ? ಆಮೇಲೆ ಏನಾಗುತ್ತೆ ಕೆಲವೊಂದು ಅಂದ್ರೆ, ನಾವು ಈ ತರ ಹೇಳ್ಬಾರ್ದು, ಬಟ್ ಏನಾಗುತ್ತೆ ಅಂದ್ರೆ d boss ಫ್ಯಾನ್ಸ್ಗಳು ನಮ್ಮ ಸ್ನೇಹಿತರುಗಳು ಬರ್ತಾ ಇರ್ತಾರೆ, ನಂಗೆ ತುಂಬಾ ಒಂಥರ ಇದಾಗತ್ತೆ. ಅಭಿಮಾನಿಗಳು ಏನಂತಾರೆ ಗೊತ್ತಾ, ನಾನು ಈ ಸ್ಟೇಟ್ಮೆಂಟ್ ಒಂದ್ ಸ್ಟೇಟ್ಮೆಂಟ್ ಕೊಡ್ತೀನಿ ನೋಡಿ. ಇದೇನಾಗುತ್ತೆ ಅಂದ್ರೆ d boss ಅಭಿಮಾನಿಗಳಿಗೆ ಪೂರಕ ಆಗ್ಬೋದು ಅಥವಾ pratham ವಿರೋಧ ಆಗ್ಬೋದು, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಒಂದ್ 25 ವರ್ಷಗಳ, ಒಂದು 25-30 ವರ್ಷಗಳಿಂದ darshan ಇದ್ದಾರೆ. ಎಷ್ಟು ಕರಿಯ ಒಂದು 30 ವರ್ಷ ಅನ್ಕೊಳ್ಳಿ. darshan ಅವ್ರು ಅಷ್ಟು ವರ್ಷಾನುಗಟ್ಲೆ ಫಿಲಂಗಳಲ್ಲಿ ಬ್ಲಾಕ್ ಬಸ್ಟರ್ ಮೂವೀಸ್ ಇದೆ, ಆಮೇಲೆ ಒಳ್ಳೆ ಅದೇ ತರ ಕಮರ್ಷಿಯಲ್ ಮೂವೀಸ್ ಇದೆ, ಎಲ್ಲ ಓಕೆ, ವರ್ಷಾನುಗಟ್ಲೆ ಫಿಲಂ ಓಡ್ಬಿಟ್ಟಿದೆ. darshan ಅಭಿಮಾನಿಗಳು ಬರ್ತಾರೆ, ಸರ್ pratham ಫಸ್ಟ್ ಶೋಗೆ ಎತ್ತಾಕ್ಬಿಟ್ಟಿರ್ತಾರೆ ಸರ್ ಥಿಯೇಟರ್ ಅಲ್ಲಿ.
ಏನ್ ಹೇಳೋಣ ಇದಕ್ಕೆ? ನಿಮ್ದೇ ವೀಕ್ನೆಸ್ಗಳು ಬೇಜಾನ್ ಇದೆಯಲ್ಲ. ಹಂಗಂತ ನೀವು ಅವ್ರ ಮಟ್ಟಕ್ಕೆ ಏರಕ್ ಆಗಲ್ಲ ಅಂತ ನೀವು ಹೊಟ್ಟೆ ಉರಿ ಪಡ್ಕೊಳ್ಬೋದು. ಅಕಸ್ಮಾತ್ ನಮ್ಮ ಸಿನಿಮಾಗಳಿಗೆ ಜನ ನೋಡಲ್ಲ ಅಂತಿರ್ಬೋದು. ಜನಗಳಿಗೆ ಒಳ್ಳೆ ಚಿತ್ರ ಕೊಡಿ. ಮಾತಿದ್ರೆ ಎಲ್ಲ ಡಬಲ್ ಮೀನಿಂಗ್ ಫಿಲಮ್ಗಳೇ. ಈಗ ನಾವ್ ಇವತ್ತಿಗೂ ಸಹ ವಿಷ್ಣುವರ್ಧನ್ ಅವರ ಸೂರ್ಯವಂಶ ಫಿಲಮು ಫಸ್ಟ್ ಸ್ಟಾರ್ಟ್ ಆಗುತ್ತಲ್ಲ, ಕೊನೆ ತನಕ ಇವತ್ತು ಹಂಗೆ ಫ್ಲಾಶ್ ಮಾಡ್ಕೋತೀವಿ ನಾವು ಫಿಲಮ್ ಅನ್ನು. ಯಜಮಾನ ಫಿಲಮ್ ಇದೆ, ಫುಲ್ ಫಸ್ಟ್ ಇಂದ ಸ್ಟಾರ್ಟ್ ಮಾಡ್ತಂದ್ರೆ ಕೊನೆ ತನಕ ನಮ್ಮ ಪ್ರತಿಯೊಂದು ಸೀನ್ಗಳು ಹಂಗೆ ಮನಸ್ಸಲ್ಲಿರುತ್ತೆ. ಯಾಕೆ ಗೊತ್ತಾ? ಅಂತ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ನೀವು ಕೊಡಿ, ಸಿನಿಮಾ ಕೊಡಿ, ಫಸ್ಟ್ ಒಳ್ಳೆ ಸಿನಿಮಾಗಳನ್ನ ಕೊಡಿ, ಜನಗಳನ್ನ ಆಕರ್ಷಣೆ ಮಾಡ್ಕೊಡಿ. ನಮ್ಮಲ್ಲಿ ಕರ್ನಾಟಕದ ಜನತೆ ಎಲ್ಲದಕ್ಕೂ ಓಕೆ. ನಾನು ಒಬ್ಬ ಕನ್ನಡಿಗ, ಅಪ್ಪಟ ಕನ್ನಡಿಗ, ನಾವು ಕನ್ನಡ ಹೋರಾಟಗಾರರು, ನಾವು ಕೇಸ್ ಹಾಕಿಸ್ಕೊಂಡು ಹೋರಾಟ ಮಾಡ್ತೀವಿ. ಹಂಗಂತ ನಮ್ಮ ಕರ್ನಾಟಕದಲ್ಲಿ ಇರೋರ್ಗೆ ಇರುವಂತಹ ಜಾತ್ಯತೀತರಿಗೆ ನೀವು ಬೆರಕೆ ಅನ್ಬಿಟ್ರೆ ಆ ಪದ ಎಷ್ಟು ಅಸಂಬದ್ಧ ಗೊತ್ತಾ? ಆಮೇಲೆ ಮಿಸ್ಟರ್ pratham, ನಾನು ಹೇಳೋಂಥದ್ದು ಅಂದ್ರೆ ಅನ್ಯ ಭಾಷೆಯವ್ರನ್ನ ಬೆರಕೆ ಅಂತ ಕರೆದಿದ್ದೀರಲ್ಲ ನೀವು, ನೀವು ಅನ್ನ ತಿಂತಾ ಇದ್ದೀರಲ್ಲ, ಅನ್ನ ತಿಂತಾ ಇದ್ದೀರಲ್ಲ, ಅದು ನಿಮ್ಮ ಕರ್ನಾಟಕ ರಾಜ್ಯದೇ ಅಂತ ತಿಂತಾ ಇದ್ದೀರ ನೀವು. ಅದು ಎಲ್ಲಿಂದ ಇಂಪೋರ್ಟ್ ಆಗ್ತಿದೆ ಅಂತ ಗೊತ್ತಾ? ಆ ಬೆರಕೆಯವರು ಬೆಳೆದಿರೋ ಅನ್ನನೇ ನೀವು ತಿಂತಾ ಇರೋದು. ಮಿಸ್ಟರ್ pratham, ನಮ್ಗೆ ಅಕ್ಕಿ ಎಲ್ಲಿಂದ ಇಂಪೋರ್ಟ್ ಆಗ್ತಿದೆ ಗೊತ್ತಾ? ಮಾಹಿತಿ ಗೊತ್ತಾ ನಿಮ್ಗೆ? ಎಲ್ಲ ತಮಿಳ್ನಾಡು, ಆಂಧ್ರ ಪ್ರದೇಶ, ಪಂಜಾಬಿಂದ ಬರುತ್ತೆ ನಮ್ಗೆ. ಹಂಗಂತ ನಾವ್ ಹಂಗನ್ಬಿಟ್ರೆ ನಮ್ಗೆ ಅನ್ನನೇ ಸಿಗಲ್ವಲ್ರಿ. ನಮ್ಮಲ್ಲಿ ಜಾತ್ಯತೀತ ರಾಷ್ಟ್ರ ನಮ್ದು, ಪ್ರಜಾಪ್ರಭುತ್ವ ಸರ್ಕಾರ ನಮ್ದು. ನಮ್ಮಲ್ಲಿ ನಾವು ಬೆಂಗಳೂರಿಂದ ಒಂದು ವಸ್ತುಗಳನ್ನ ರವಾನೆ ಮಾಡ್ತೀವಿ, ಅಲ್ಲಿಂದ ಒಂದಷ್ಟುಗಳನ್ನ ಇಂಪೋರ್ಟ್ ಮಾಡ್ಕೊಳ್ತೀವಿ ನಾವು. ನಾವ್ ಈ ತರ ಒಂದು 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 ಇದ್ರಲ್ಲಿ ಇದೀರ ನೀವು, ಒಂದು ಏನಾದ್ರು ನಮ್ಮ ಇಂಡಸ್ಟ್ರಿನಲ್ಲಿ ಇರೋರು ನೀವು ಬೇರೆ ಇಂಡಸ್ಟ್ರಿ ಅವ್ರಿಗೆ ಅಂತ ಹಂಗ ಆ ತರ ಹೇಳಿಕೆಗಳನ್ನ ಕೊಟ್ಬಿಟ್ರೆ ಅಕಸ್ಮಾತ್ ನೀವೇನೋ ಆಯ್ತು, ಭಗವಂತ ಒಂದು ಸ್ವಲ್ಪ ಸೆಲೆಬ್ರಿಟಿ ಆಗಿದ್ದೀರಾ, ಆ ಒಂದು ಅಂತಸ್ತನ್ನ ಭಗವಂತ ಕಾಯಿಸಿದಾರೆ, ಒಂದ್ ಸ್ವಲ್ಪ ಚೆನ್ನಾಗೂ ಇದ್ದೀರಾ, ನಿಮ್ ತರ ಸ್ಟೇಟ್ಮೆಂಟ್ಗಳನ್ನ ಎ ಗ್ರೇಡರ್ ಇದಾರಲ್ಲ ಸ್ಟಾರ್ ಅವ್ರು ಕೊಟ್ಬಿಟ್ಟಿದ್ರೆ ಏನಾಗ್ತಿತ್ತು ಗೊತ್ತು ಅನ್ಕೊಂಡಿದ್ದೀರಾ ನೀವು? ಇವ್ರೇನು ಅಂದಿದಾರಲ್ರಿ, ಒಂದು ಪದ ಯೂಸ್ ಮಾಡ್ಬಿಟ್ಟಿದ್ದಾರೆ. pratham ಅವ್ರು ಏನ್ ಹೇಳಿದಾರೆ, ಬೇರೆಯವರು ಬೆರಗೆ ಗುಡ್ತವ್ರು, ಅದನ್ನು ಹೇಳ್ತೀನಿ ಕೇಳಿ. ಈಗ ನಮ್ಮ darshan, ಸುದೀಪ್, ಯಶ್ ಏನಾರು ಆ ಪದ ಯೂಸ್ ಮಾಡ್ಬಿಟ್ಟಿದ್ರು ಅಂತ ತಿಳ್ಕೊಳ್ಳಿ, ಬಿಡ್ತಿದ್ರ ಮೀಡಿಯಾಗಳಿವತ್ತು? ಬಚಾವಾಗೋದಕ್ ಬಿಡ್ತಿದ್ರು ಅನ್ಕೊಂಡಿದ್ರ? ಪಾನ್ ಇಂಡಿಯಾ ಒಂದು ಮೂವಿ ಬಿಡ್ತಿರ್ಲಿಲ್ಲ ಅವ್ರು. ನೀವು ಏನೋ ಫೇಮಸ್ ಆಗ್ಬೇಕು, ನಮ್ ಸಿನಿಮಾ ಓಡ್ಬೇಕು, ಜನ ಬರ್ಬೇಕು ಅಂತ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಡ್ತೀರಾ. ನಿಮ್ ಸ್ಟೇಟ್ಮೆಂಟ್ ನೋಡ್ಕೊಂಡೆ ನಿಮ್ ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ.
ಹಂಗಾಗಿ ಈ ನೀವು ಸೋಷಿಯಲ್ ಮೀಡಿಯಾಗಳನ್ನ ಬಳಕೆ ಮಾಡ್ತಾರಲ್ಲ, ನೀವು ಅದರಲ್ಲಿ ಪಾಸಿಟಿವ್ ಅನ್ನು ಪಾಸಿಟಿವ್ ಆಗೇ ತಗೋಬೇಕು, ನೆಗೆಟಿವ್ ಅನ್ನು ನೆಗೆಟಿವ್ ಆಗೇ ತಗೊಳ್ಬೇಕು. ಈಗ ಸಾವಿರಾರು ಜನ ನಿಮ್ಮನ್ನು ಇಷ್ಟಪಡ್ತಾರೆ, ಅದೇ ಸಾವಿರಾರು ಜನ ನಿಮ್ಮನ್ನು ಎಗೇನೆಸ್ಟ್. ನಿಮ್ಮ ಸ್ಟೇಟ್ಮೆಂಟ್ಗಳು ಒಂದು ಕಡೆ ಪೂರಕ ಆಗ್ಬೋದು, ಇನ್ನೊಂದ್ ಕಡೆ ಮಾರ್ಕ್ ಆಗ್ಬೋದು. ನೀವು ಅದನ್ನ ಪಾಸಿಟಿವ್ ಆಗಿ ತಗೊಂಡು ಹೋಗ್ಬೋದು ಅಷ್ಟೇ. ಆಮೇಲೆ ಮೀಡಿಯಾಗಳ ಮೇಲೆ ಡಿಫಮೇಶನ್ ಹಾಕ್ತೀನಿ, ಕೇಸ್ ಹಾಕ್ತೀನಿ, ನೀವು ಬೇರೆ ಬೇರೆಯವ್ರ ಮೇಲೆ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಟ್ಬಿಡ್ತಾರೆ, ಅವಾಗ ನಿಮ್ಮ ಮೇಲೆ ಡಿಫಮೇಶನ್ ಹಾಕಕ್ಕಾಗಲ್ವಾ? ಕಾನೂನು ಇಲ್ವಾ ಅದು? ಮಿಸ್ಟರ್ pratham ಅವ್ರಿಗೆ ನಾನು ಹೇಳುವಂಥದ್ದು, ಕೆಲವೊಂದು ನೋಡ್ತಾ ಇರ್ತೀನಿ, ಎಲ್ಲೋದ್ರೂ ಟ್ರೋಲ್ ಆಗ್ತಾ ಇರತ್ತೆ, ಯಾರೋ ಕಳಿಸ್ಕೊಡ್ತಾರೆ ನಮ್ಗೆ, ನಾವು ನೋಡ್ತಾ ಇರ್ತೀವಿ. ನೀವು ಸಮಾಜದಲ್ಲಿ ಒಂದು ಸೆಲೆಬ್ರಿಟಿ ಸ್ಥಾನದಲ್ಲಿರೋರು, ಭಗವಂತ ನಿಮ್ಗೆ ಒಂದೊಳ್ಳೆ ಸ್ಥಾನಮಾನವನ್ನ ಸಮಾಜದಲ್ಲಿ ಕೊಟ್ಟಿದ್ದಾನೆ, ನಾಲ್ಕು ಜನ ಗುರುತಿಸ್ಕೊಳ್ಳುವಂತ ಅವಕಾಶವನ್ನ ಮಾಡಿಕೊಟ್ಟಿದ್ದಾನೆ. ಎಲ್ಲೇ ಹೋದ್ರೂ ನಮ್ಮ ಯಾರನ್ನೇ ವ್ಯಕ್ತಿಗಳನ್ನಾದ್ರೂ ಬಿಟ್ಕೊಡುವಂತ ವ್ಯಕ್ತಿತ್ವವನ್ನ ಮಾಡಬಾರ್ದು. ಇದು ನಾನು ಅವ್ರಿಗೆ ಕಿವಿ ಮಾತು ಹೇಳುವಂಥದ್ದು. ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ನೋಡ್ಬೇಕು.